ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನೌಕರರ ಸಂಘದ ವಜ್ರ ಮಹೋತ್ಸವ. ಕೂಡ್ಲಿಗಿ ಪ್ರಾಥಮಿಕ ಸಮಿತಿಯಿಂದ ಪ್ರಪ್ರಥಮ ಬಾರಿಗೆ ವಜ್ರ ಮಹೋತ್ಸವ ಪ್ರಯುಕ್ತ ಪಟ್ಟಣದ ಜೂನಿಯರ್ ಕಾಲೇಜ್ ಕ್ರೀಡಾಂಗಣದಲ್ಲಿ ವಿವಿಧ ಕ್ರೀಡೆಗಳನ್ನು ಹಾಗೂ ಟೂರ್ನಿಮೆಂಟ್ ಅನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಪ್ರಾಥಮಿಕ ಸಮಿತಿಯ ಅಧ್ಯಕ್ಷರಾದ ಎಂ ಮಂಜೇಶ್ ಕುಮಾರ್, ಕಾರ್ಯದರ್ಶಿ ಬಿ ಪ್ರಹ್ಲಾದ್ ಹಾಗೂ ಎಇ ಏಕಾಂತ್, ಅರುಣೇಶ್ ಜಿ ಓಬಳೇಶ, ಚಿದಾನಂದ ಸ್ವಾಮಿ, ಲೋಕನಾಥ್ ಹಾಗೂ ಎಲ್ಲ ನೌಕರ ಬಾಂಧವರು ಭಾಗಿಯಾಗಿದ್ದರು. ವಿವಿಧ ಕ್ರೀಡೆಗಳನ್ನು ಆಯೋಜಿಸಲಾಗಿತ್ತು. ಕ್ರೀಡೆಗಳಲ್ಲಿ ವಿಜೇತರಾದ ತಂಡಗಳಿಗೆ ಸೂಕ್ತ ಬಹುಮಾನವನ್ನು ಘೋಷಣೆ ಮಾಡಲಾಯಿತು.
Two, three, go. ಇನ್ನೊಂದ್ಸರಿ, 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 ಇನ್ನೊಂದ್ಸರಿ.
ಕೊಟ್ಟಿದ್ದಕ್ಕೆ ನಿಮಗೂ ಕೂಡ ಎಲ್ಲರ ಪರವಾಗಿ ಧನ್ಯವಾದ.
ಹಾಗೆ ರೀ, ಹಾಗೆ ರೀ, ವಿಡಿಯೋ ಆಗ್ತೈತೆ ಒಂದು ನಿಮಿಷ.
ಬರ್ರಪ್ಪ, ಎಲ್ರು ಬರ್ರಪ್ಪ, ಯಾವ ಟೀಮ್ ಇದ್ರು ಪರವಾಗಿಲ್ಲ, ಬರ್ರಪ್ಪ ಇಲ್ಲಿ. ಕಪ್ಪನ್ನು ಕೊಡ್ತಿದ್ದಾರೆ. ಅವರ ಕ್ಯಾಪ್ಟನ್ಗಳು ಮುಂದೆ ಬಂದು ಈ ಕಪ್ಪನ್ನು ಒಳ್ಳೆಯ ಒಂದು ಅದ್ಭುತ ಚಪ್ಪಾಳೆ ಮೂಲಕ ಅವರು ಒಂದು ರನ್ನರ್ ಕಪ್ಪನ್ನು ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊತಾ ಇದ್ದೀವಿ. ಕುತ್ಕೊಳ್ಳಿ, ಕುತ್ಕೊಳ್ಳಿ, ಏನು ಕುತ್ಕೊಳ್ಳಿ, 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 ಅಣ್ಣ ಕುತ್ಕೊಳ್ಳಿ. ಮಧು, ಮಧು, ಮಧು.
ಏ ಬಸವಣ್ಣ, ಬಾಲ್ ಐತವ ನಿನ್ ಮಗ.
ಟಾಸ್ ಆಗೈತಲ್ಲ, ಬೇಗ ಬಾ. ಏನ್ ತಗೊಂಡಿಲ್ಲ, ಅದಕ್ಕೆ ಜಲ್ದಿ ಬರ್ರಿ.
ಅಲ್ಲ, ರಾಘವೇಂದ್ರ ಸರ್ನ ಬಿಟ್ಟು ಬಂದಿರಲ್ಲ ನೀವು.
ಟೈಮ್ ಲೇಟ್ ಆಯ್ತು. ಫಸ್ಟ್ ಮ್ಯಾಚ್ ಹಾಕ್ಬಿಟ್ರು. ಫಸ್ಟ್ ಟೆಸ್ಟ್ ಆಫ್ ಹೆಂಗಾಯ್ತು ಹಂಗೆ ಸ್ಟಾರ್ಟ್. ನಮ್ದು ಇನ್ನು ಮೂರಿಲ್ಲ ಸರ್ ಈಗ.
ಅವರು ಬೈಕ್ ಕೊಟ್ಬಿಟ್ಟಿವಿ, ಫಸ್ಟ್ ಮ್ಯಾಚ್ ಬಂದಿಲ್ಲ. ಫೋರ್ ಸಿಕ್ಸ್ ಇಲ್ಲೇ ಹೊಡೆಯೋದ.